ಇನ್ನು ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಈಗ ಪ್ರಮುಖವಾದ ಪಾತ್ರವನ್ನು ಮಾಡ್ತಿದ್ದಂಥ ಭಾಗ್ಯ, ತಾಂಡವ್, ಆದಿ ಹೀಗೆ ಒಳ್ಳೊಳ್ಳೆ ಪಾತ್ರವನ್ನು ಕೂಡ ಈಗಾಗಲೇ ಮಾಡ್ತಿದ್ರು. ಈಗ ಈ ಸೀರಿಯಲ್ನ ವೀಕ್ಷಕರಿಗೆ ಒಂದು ದೊಡ್ಡ ಮಟ್ಟಿಗೆ ಆಘಾತ ವಿಚಾರ ಒಂದು ಹೊರಬಿದ್ದಿದೆ. ಹೌದು ಸ್ನೇಹಿತರೆ, ಈಗ ಭಾಗ್ಯಲಕ್ಷ್ಮಿ ಸೀರಿಯಲ್ ಈಗ ಮುಕ್ತಾಯವಾಗ್ತದೆ ಅಂತ ಹೇಳ್ಬೋದು. ಇದೇ ಶುಕ್ರವಾರ ಕೊನೆಯ ಎಪಿಸೋಡ್ ಕೂಡ ಈಗ ಪ್ರಸಾರವಾಗಲಿದೆ. ಮಕ್ಕಳಿಗೋಸ್ಕರ ಭಾಗ್ಯ, ತಾಂಡವ್ ಇಬ್ಬರು ಕೂಡ ಈಗ ಒಂದಾಗ್ತಿದ್ದಾರೆ. ಇಬ್ಬರು ಈಗ ಒಂದಾಗೋದ್ರ ಮೂಲಕ ಈ ಸೀರಿಯಲ್ಗೆ ಮುಕ್ತಾಯವಾಗುತ್ತೆ. ಆ ಸದ್ಯ ಆದಿ ಈಗ ಬರ್ತಾನೆ. ಆದಿ ತನ್ನ ಪ್ರೀತಿಯನ್ನು ಎಕ್ಸ್ಪ್ರೆಸ್ ಈಗಾಗಲೇ ಮಾಡಿರ್ತಾನೆ. ಬಟ್ ಆದಿ ತನ್ನ ಪ್ರೀತಿಯನ್ನು ಪಡ್ಕೊಳ್ತಾನೆ ಅಂತ ಅಂದುಕೊಳ್ಳುವಷ್ಟರೇ ಆದಿಗೆ ಭಾಗ್ಯ ಮತ್ತು ತಾಂಡವ್ ಇಬ್ಬರು ಒಂದಾಗೋದನ್ನು ನೋಡಿ ಆತ ಖುಷಿನೂ ಕೂಡ ಪಡ್ತಾನೆ. ತನ್ನ ಭಾಗ್ಯನ ಕಳೆದುಕೊಂಡಂಥ ನೋವು ಕೂಡ ಆತನಿಗೆ ಆಗುತ್ತೆ. ಸದ್ಯ ಈ ಎಲ್ಲ ನೋವನ್ನು ಸಹಿಸಿಕೊಂಡು ಈಗ ಆತ ಈ ಊರನ್ನೇ, ಅಂದರೆ ಈ ದೇಶನೇ ಬಿಟ್ಟು ಹೋಗ್ಬೇಕು ಅಂತ ತೀರ್ಮಾನವನ್ನು ಮಾಡಿ ಆಸ್ಟ್ರೇಲಿಯಾಗೆ ಫ್ಲೈಟ್ ಹತ್ತಾನೆ. ಫ್ಲೈಟ್ ಹತ್ತಿ ಟೇಕ್ ಆಫ್ ಆಗ್ತಿದ್ದಂಗೆ ಈ ಸೀರಿಯಲ್ ಅಲ್ಲಿಗೆ ಅಂತ್ಯವಾಗೋದ್ರ ಮೂಲಕ ಈ ಸೀರಿಯಲ್ ಮುಕ್ತಾಯವಾಗುತ್ತೆ. ತಾಂಡವ್ ಮತ್ತು ಭಾಗ್ಯ ಏರ್ಪೋರ್ಟಲ್ಲಿ ನಿಂತ್ಕೊಂಡು ಟಾಟಾ ಮಾಡೋದ್ರ ಮೂಲಕ ಇಲ್ಲಿಗೆ ಮುಕ್ತಾಯವಾಗುತ್ತೆ. ಈ ಹಿಂದೆ ಭಾಗ್ಯ ತನ್ನ ಆದಿ ಉಳಿಸ್ಕೋಬೇಕಂತ ಕರ್ಕೊಂಡು ಬರೋದು ಆಕೆನೇ. ಈ ಬಾರಿ ಆಕೆ ಆಗ್ತಾ ಹೋಗೋ ಥರ ಮಾಡೋದು ಕೂಡ ಬೈದ ಭಾಗ್ಯನೇ. ಹಾಗಾಗಿ ಈ ಸೀರಿಯಲ್ ಒಳ್ಳೆಯ ಅಂತ್ಯದಲ್ಲಿ ಅಂತ್ಯವಾಗಿದೆ.